Good news, good news, good news ವೀಕ್ಷಕರೇ, ಗೃಹಲಕ್ಷ್ಮಿಯರಿಗೆ ಬೆಳ್ಳಂ ಬೆಳಗ್ಗೆನೆ ಗುಡ್ ನ್ಯೂಸ್ ಬಂದಿರುವಂಥದ್ದು. ವೀಕ್ಷಕರೇ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ಲೇಟೆಸ್ಟ್ ಆಗಿ 3 ಗುಡ್ ನ್ಯೂಸ್ಗಳು ಬಂದಿರುವಂಥದ್ದು. ಸೊ ಅದೇ ರೀತಿಯಾಗಿ ಆಹಾರ ಇಲಾಖೆಯಿಂದನೂ ಕೂಡ ಒಂದು ಭರ್ಜರಿ ಗುಡ್ ನ್ಯೂಸ್ ಬಂದಿರುವಂಥದ್ದು. ಸೊ ಹಾಗಾದ್ರೆ ನಿಮ್ಮೆಲ್ಲರ ಖಾತೆಗೆ ಈ ತಿಂಗಳು ಮತ್ತೆ ಕೊನೆಯ ತಿಂಗಳು ಅಂದ್ರೆ ಡಿಸೆಂಬರ್ ತಿಂಗಳು ಸೊ ನಿಮಗೆ ಹಣನೇ ಬರ್ತಾ ಇರುವಂತದ್ದು. ಯಾಕಂದ್ರೆ ಈಗ ನೋಡಿ, ಕೊನೆಯ ತಿಂಗಳಲ್ಲಿ 2 ಕಂತಿನ ಹಣ ಆದ್ರೂ ಜಮಾ ಆಗತ್ತೆ ಅಂತ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಸೊ ಹಾಗಾದ್ರೆ ಯಾವ ಕಂತಿನ ಹಣ ಜಮಾ ಆಗ್ತಾ ಇದೆ? ಸದ್ಯಕ್ಕೆ ನಿಮಗೆ ಅನ್ನಭಾಗ್ಯ ಯೋಜನೆದಲ್ಲಿನೂ ಕೂಡ ಹಣ ಜಮಾ ಆಗ್ತಾ ಇರುವಂತದ್ದು. ಹಾಗಾದ್ರೆ ಯಾವ ತಿಂಗಳ ಹಣ ಜಮಾ ಆಗ್ತಾ ಇದೆ, ಯಾವ ಜಿಲ್ಲೆಗಳಿಗೆ ಜಮಾ ಆಗ್ತಾ ಇದೆ, ಸೊ ಯಾವ ಮಹಿಳೆಯರಿಗೆ ಜಮಾ ಆಗ್ತಾ ಇದೆ, ಸೊ ನಿಮ್ದು ಏನಾದ್ರೂ ಗೃಹಲಕ್ಷ್ಮಿ ಸ್ಟೇಟಸ್ ನಲ್ಲಿ ಆಗಿರ್ಲಿ, ಏನಾದ್ರೂ ಪ್ರಾಬ್ಲಮ್ ಆಗಿದೆ, ಅದಕ್ಕೆ ಸೊಲ್ಯೂಷನ್ ಏನು, ಸೊ ಎಲ್ಲನೂ ಕೂಡ ಟೋಟಲ್ ಆಗಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಎಲ್ಲನೂ ಕೂಡ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ದಯವಿಟ್ಟು ಬೇಕನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಬಿಟ್ಟೆ ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ. ವೀಕ್ಷಕರೇ, ಇಲ್ಲಿ ಮಹಿಳೆಯರು ಸಾಕಷ್ಟು ರೇಷನ್ಸ್ ಕಾರ್ಡ್ಗಳನ್ನ ಹೊಂದಿಕೊಂಡು ಈಗಾಗಲೇ ಈ ಒಂದು ಫಲಾನುಭವಿಗಳಾಗಿ ಈ ಒಂದು ಯೋಜನೆಗಳನ್ನ ಪಡಿತಾ ಇದ್ದಾರೆ. ಅಂಥದ್ರಲ್ಲಿ ಸುಮಾರು 20 ಲಕ್ಷಕ್ಕಿಂತ ಹೆಚ್ಚಿನ ರೇಷನ್ಸ್ ಕಾರ್ಡ್ಗಳು ರದ್ದಾಗಿರುವಂಥದ್ದು ನಿಮಗೆ ಕಂಡು ಬರುತ್ತೆ. ಈಗ ಸದ್ಯದಲ್ಲಿ ಸಾಕಷ್ಟು ರೇಷನ್ಸ್ ಕಾರ್ಡ್ಗಳು ರದ್ದಾಗ್ತಾ ಇದೆ ಅನ್ನೋದೇ ನ್ಯೂಸ್ ಚಾನೆಲ್ಗಳಲ್ಲಿ ಬರ್ತಾ ಇರುವಂಥದ್ದು ನಿಮಗೆ ಅದು ಗೊತ್ತಿರುವಂತಹ ವಿಷಯ. ಒಬ್ಬೊಬ್ರು ನೋಡಿರ್ತಾರ, ಒಬ್ಬೊಬ್ರು ಇಲ್ಲ. ಸೊ ನೋಡಿರ್ಲಿಲ್ಲ ಅಂದ್ರೂ ಸಹಿತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಅದಕ್ಕೆ ಕಾರಣಗಳೇನು, ಅದಕ್ಕೆ ಸೊಲ್ಯೂಷನ್ ಏನು, ಸೊ ಎಲ್ಲನೂ ಕೂಡ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಈಗಾಗಲೇ ತಾಂತ್ರಿಕ ದೋಷದಿಂದ ನೀವು ಎಲಿಜಿಬಲ್ ಇದ್ರೂ ಸಹಿತ ನಿಮಗೆ ಗೃಹಲಕ್ಷ್ಮಿ ಯೋಜನೆಯಿಂದ ತೆಗೆದುಹಾಕಿದ್ದಾರೆ. ಸೊ ಅದನ್ನ ಕೊನೆಯದಾಗಿ ಮಾತನಾಡೋಣ. ಈಗ ನಿಮಗೆ ಮುಖ್ಯವಾಗಿ ಗುಡ್ ನ್ಯೂಸ್ ಗಳನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ಆಹಾರ ಇಲಾಖೆಯಿಂದ ಬಂದಿರುವಂತಹ ಅಪ್ಡೇಟ್ ಏನಪ್ಪಾ ಅಂದ್ರೆ, ನಿಮಗೆ ಆಗಸ್ಟ್ ತಿಂಗಳ ಹಣ ಜಮಾ ಆಗ್ತಾ ಇದೆ. ಸಾರಿ, ಆಗಸ್ಟ್ ತಿಂಗಳದಷ್ಟೇ ಅಲ್ಲ, ಅದ್ರ ಜೊತೆ ಸೆಪ್ಟೆಂಬರ್ ತಿಂಗಳದು ಕೂಡ ಜಮಾ ಆಗ್ತಾ ಇದೆ ಕಣ್ರಿ. ಸೊ ಆಗಸ್ಟ್ ಮತ್ತೆ ಸೆಪ್ಟೆಂಬರ್ 2 ತಿಂಗಳ ಹಣ ನಿಮ್ಮ ಖಾತೆಗೆ ಬರ್ತಾ ಇದೆ. ಸೊ ನಿಮಗೆ ಇನ್ನೂ ಕೂಡ ಜಮಾ ಆಗಿಲ್ಲ ಅಂದ್ರೆ ತಲೆ ಕೆಡಿಸ್ಕೊಳ್ಳುವಂತಹ ಅಗತ್ಯವಿಲ್ಲ. ಸೊ ನಿಮಗೆ ಖಂಡಿತ ಜಮಾ ಆಗತ್ತೆ. ಈ ಒಂದು ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳ ಹಣ ನಿಮಗೆ ನಿಮ್ಮ ಸದಸ್ಯರ ಆಧಾರದ ಮೇಲೆ ಜಮಾ ಆಗತ್ತೆ. ಈ ಕಡೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಫಿಕ್ಸ್ 2000 ರೂಪಾಯಿ ಬರುತ್ತೆ, ಇದಕ್ಕೇನ ಒಂದು ಅಡೆತಡೆ ಇಲ್ಲ. ಆದ್ರೆ ಇಲ್ಲಿ ಸದಸ್ಯರ ಆಧಾರದ ಮೇಲೆ ನಿಮಗೆ 170 ರೂಪಾಯಿದಂತೆ ಜಮಾ ಆಗ್ತಾ ಇರತ್ತೆ, ಹೌದಲ್ವಾ? ಸೊ ಹಾಗಾದ್ರೆ 170 ರೂಪಾಯಿದಂತೆ ನಿಮ್ಮ ಮನೆಯಲ್ಲಿ ಎಷ್ಟು ಸದಸ್ಯರಿರ್ತೀರಿ, ಸೊ ಅದನ್ನ ಒಂದು ಇಂಟು ಮಾಡಿ ನೋಡಿ, ನಿಮಗೆ ಗೊತ್ತಾಗತ್ತೆ ಎಷ್ಟು ಜನರಿದ್ದೀವಿ, ಎಷ್ಟು ನಮಗೆ ಹಣ ಬರುತ್ತೆ ಅಂತ ಅನ್ನೋದು ನಿಮಗೆ ಕನ್ಫರ್ಮ್ ಆಗತ್ತೆ. ಸೊ ಹಾಗಾದ್ರೆ ವೀಕ್ಷಕರೇ, ಇಲ್ಲಿ ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳ ಹಣ ಈಗ ನಿಮಗೆ ಜಮಾ ಆಗಲಿದೆ. ಅದೇ ರೀತಿಯಾಗಿ ಈ ಕಡೆ ನಿಮಗೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ 2 ಭರ್ಜರಿ ಗುಡ್ ನ್ಯೂಸ್ಗಳು ಕಂಡು ಬರುತ್ತವೆ. ಸೊ 2 ಭರ್ಜರಿ ಗುಡ್ ನ್ಯೂಸ್ಗಳು ಯಾವುವು ಅನ್ನುವಂಥದ್ದು ಹೇಳೋದಾದ್ರೆ, ನಿಮಗೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಸದ್ಯಕ್ಕೆ ನಿಮಗೆ ಈ ಒಂದು 14ನೇ ಕಂತಿನ ಹಣ ಯಾರಿಗೆ ಬಂದಿಲ್ಲ ನೋಡಿ, ಸೊ ಅವರಿಗೆ 4000 ಹಣ ಜಮಾ ಆಗತ್ತೆ, ಓಕೆನಾ? ಸೊ ಯಾರಿಗೆ ಒಂದು 14ನೇ ಕಂತಿನ ಹಣ ಬಂದಿಲ್ಲ, 4000 ಹಣ ಜಮಾ ಆಗಲಿದೆ. ಸೊ ಹಾಗಾದ್ರೆ ಯಾವಾಗ ಜಮಾ ಆಗತ್ತೆ ಅನ್ನುವಂಥದ್ದು ನೀವು ಕೇಳ್ಬೋದು. ಈ ಒಂದು 15ನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗತ್ತೆ ನೋಡಿ, ಸೊ ಅವಾಗ ನಿಮಗೆ 4000 ಹಣ ಜಮಾ ಆಗಲಿದೆ. ಸೊ ಹಾಗಾದ್ರೆ 15ನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗತ್ತೆ ಅಂತ ನೀವು ಕೇಳ್ಬೋದು. 15ನೇ ಕಂತಿನ ಹಣ ಇದೇ ನವೆಂಬರ್ ಎಂಡ್ನಲ್ಲಿ ಬಿಡುಗಡೆ ಆಗೋದಿತ್ತು. ಸೊ ಅದು ಈಗ ಕಡೆಗಣಿಸಿ ಈಗ ನೋಡಿ ಕೊನೆಯದಾಗಿ ಡಿಸೆಂಬರ್ 1ನೇ ವಾರದಲ್ಲಿ ಬಿಡುಗಡೆ ಮಾಡಲಿದ್ದೇವೆ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಅನ್ನ ಸರ್ಕಾರ ಕೊಟ್ಟಿದೆ. ಇದೇ ಒಂದು ಡಿಸೆಂಬರ್ ಮೊದಲನೇ ವಾರದಲ್ಲಿ ನಿಮ್ಮ ಖಾತೆಗೆ ಹಣ ಬರಲಿದೆ. ಸೊ 4,000 ಹಣ ಯಾರಿಗೆ ಒಂದು 14ನೇ ಕಂತಿನ ಹಣ ಬಂದಿಲ್ಲ ನೋಡಿ, ಸೊ ಅವರಿಗೆ 4,000 ಹಣ ಜಮಾ ಆಗತ್ತೆ. 15ನೇ ಕಂತಿನ ಹಣ ಯಾರಿಗೆ ಒಂದು ಈಗ 14ನೇ ಕಂತಿನ ಹಣ ಯಾರಿಗೆ ಬಂದಿದೆ ನೋಡಿ, ಸೊ ಅವರಿಗೆ 2,000 ರೂಪಾಯಿ ಮಾತ್ರ ಜಮಾ ಆಗುತ್ತೆ. ಅದೇ ರೀತಿಯಾಗಿ ನೀವು 16ನೇ ಕಂತಿನ ಹಣದ ಬಗ್ಗೆನೂ ಕೂಡ ವೇಟ್ ಮಾಡ್ತಾ ಇರ್ತೀರಿ. ಬಹಳಷ್ಟು ಜನ ನನಗೆ ಕಮೆಂಟ್ ಮುಖಾಂತರ ಕೇಳಿದಿರಿ 15, 16ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ. ಸೊ ನಿಮಗೆ ಒಂದು ಕ್ಲಾರಿಟಿ ಕೊಡ್ತೀನಿ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಈ ಒಂದು 15 ಮತ್ತು 16ನೇ ಕಂತಿನ ಹಣ ಮುಂದಿನ ತಿಂಗಳಲ್ಲಿ ಬರೋದಂತೂ ಫಿಕ್ಸ್ ಆಗಿದೆ, ಆದ್ರೆ ಡಿವೈಡ್ ಆಗಿ ಬರುತ್ತೆ. ಈಗ ನೋಡಿ, ಒಂದು ನಿಮಗೆ ಕ್ಲಾರಿಟಿ ಕೊಡೋದಾದ್ರೆ 15ನೇ ತಾರೀಕಿನ ಒಳಗಾಗಿ ನಿಮಗೆ 15ನೇ ಕಂತಿನ ಹಣ ಕ್ಲಿಯರ್ ಆದ್ರೆ 15ನೇ ತಾರೀಕಿನ ನಂತರ ಡಿಸೆಂಬರ್ 15ನೇ ತಾರೀಕಿನ ನಂತರ 16ನೇ ಕಂತಿನ ಹಣ ಬಂದು ನಿಮ್ಮ ಖಾತೆಗೆ ಜಮಾ ಆಗಲಿಕ್ಕೆ ಪ್ರಾರಂಭಿಸುತ್ತೆ. ಸೊ ನಿಮಗೆ ಟೋಟಲಿ 14ನೇ ಕಂತಿನ ಹಣ ಯಾರಿಗೆ ಬಂದಿಲ್ಲ ಅವರಿಗೆ 6,000 ಮುಂದಿನ ಮಂತ್ನಲ್ಲಿ ಜಮಾ ಆಗುವಂತಹ ಚಾನ್ಸಸ್ ಹೆಚ್ಚಾಗಿದೆ. ಹಾಗಾದ್ರೆ ಇನ್ನು 14ನೇ ಕಂತಿನಲ್ಲಿ ಮತ್ತೆ 13ನೇ ಕಂತು ಮತ್ತೆ 12ನೇ ಕಂತಿನ ಹಣ ಬಂದೇ ಇಲ್ಲ ನಮಗೆ, ಹಾಗಾದ್ರೆ ಮುಂದಿನ ಕಂತಿನ ಹಣ ಬರುತ್ತೋ ಇಲ್ವೋ ಅಂತ ಕಾಯ್ತಾ ಇರ್ತೀರಿ. ಸೊ ನಿಮಗೆ ಪ್ರಾಬ್ಲಮ್ ಏನಾಗಿದೆ ಮತ್ತೆ ಸೊಲ್ಯೂಷನ್ ಏನು ಅದಕ್ಕೆ ಅನ್ನುವಂಥದ್ದನ್ನ ಹೇಳ್ತೀನಿ. ಸೊ ಇನ್ನು ಕೆಲವೊಂದಿಷ್ಟು ಅಪ್ಡೇಟ್ಸ್ಗಳು ಇದಾವೆ ಇಂಪಾರ್ಟೆಂಟು, ಅದನ್ನು ಕೂಡ ಕ್ಲಾರಿಟಿಯನ್ನ ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಎಲ್ಲನೂ ಕೂಡ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಮತ್ತೊಂದು ಸಾರಿ ಹೇಳ್ತಾ ಇದ್ದೀನಿ ವೀಕ್ಷಕರೇ, ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಒಂದು ಸ್ಟೇಟಸ್ ಅನ್ನ ನೀವು ಮುಖ್ಯವಾಗಿ ಚೆಕ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಮುಖ್ಯವಾಗಿ ಗೃಹಲಕ್ಷ್ಮಿ ಯೋಜನೆಯ ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೊಂಡ್ರೆ ಅಲ್ಲಿ ಏನು ಪ್ರಾಬ್ಲಮ್ ಇದೆ ಅನ್ನುವಂಥದ್ದು ನಿಮಗೆ ಕ್ಲಾರಿಟಿ ಸಿಗುತ್ತೆ. ಮೊದಲನೇದಾಗಿ ಒಂದು ನಿಮಗೆ ಒಂದು ಆದಾಯ ತೆರಿಗೆ ಇನ್ಕಮ್ ಟ್ಯಾಕ್ಸ್ ಪೇಯರ್ ಅಂತ ಏನಾದರೂ ಬರ್ತಾ ಇದ್ರೆ ಸೊ ಅದಕ್ಕೆ ಒಂದು ಸೊಲ್ಯೂಷನ್ ಕೊಡ್ತೀನಿ, ಕೇಳಿ ಕರೆಕ್ಟಾಗಿ. ಆ ರೀತಿ ಬರ್ತಾ ಇದ್ದೆ ಆದರೆ ನಿಮ್ಮ ರೇಷನ್ ಕಾರ್ಡ್ ಅಂತೂ 100% ರದ್ದಾಗತ್ತೆ. ಅದೇ ರೀತಿಯಾಗಿ ನಿಮ್ಮನ್ನ APLಗೂ ಕೂಡ ಕನ್ವರ್ಟ್ ಮಾಡ್ಬೋದು. ಒಂದು ನಿಮಗೆ ಗೃಹಲಕ್ಷ್ಮಿ ಯೋಜನೆ, ಅದೇ ರೀತಿಯಾಗಿ ಅನ್ನಭಾಗ್ಯ ಯೋಜನೆಯಲ್ಲಿ ಹಣ ಏನೂ ಸಿಗೋದಿಲ್ಲ. ಸೊ ಇದು ನಿಮಗೆ ಕ್ಲಾರಿಟಿ ಇರಲಿ ಮೊದಲನೇದಾಗಿ. ಮೊದಲು ಈಗ ನಿಮಗೆ ತಿಳಿಸ್ಕೊಡ್ಬೇಕಾಗಿರುವಂಥದ್ದು, ನೀವು ಮುಖ್ಯವಾಗಿ ಏನು ಮಾಡಬೇಕು, ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಸಲ್ಲಿಸುವಾಗ ಏನು ಡಾಕ್ಯುಮೆಂಟ್ಸ್ಗಳನ್ನು ತೆಗೆದುಕೊಂಡಿರ್ತೀರಾ, ಸೊ ಆ ಒಂದು ಡಾಕ್ಯುಮೆಂಟ್ಸ್ಗಳನ್ನ ಏನು ಮಾಡಬೇಕು, ನೀವು ಆ ಒಂದು ಆದಾಯ ತೆರಿಗೆ ಇಲಾಖೆಗೆ ಹೋಗಬೇಕಾಗತ್ತೆ. ಅಲ್ಲಿ ಹೋಗಿ ಸಬ್ಮಿಟ್ ಮಾಡಬೇಕಾಗತ್ತೆ. ಈ ರೀತಿ ನಮ್ಮದು ಆದಾಯ ತೆರಿಗೆ ಟ್ಯಾಕ್ಸ್ ಪೇಯರ್ ಅಂತ ಬರ್ತಾ ಇದೆ, ಸೊ ಇದಕ್ಕೆ ಸೊಲ್ಯೂಷನ್ ಕೊಡಿ, ಏನು ಮಾಡಬೇಕು ನಾವು ಅಂತ ಕೇಳಬೇಕು. ಅದನ್ನ ಕೇಳಿದಾಗ ಅವರು ನಿಮಗೆ ಹೇಳ್ತಾರೆ, ಆ ಒಂದು ಡಾಕ್ಯುಮೆಂಟ್ಸ್ಗಳನ್ನ ಮುಖ್ಯವಾಗಿ ವೆರಿಫಿಕೇಶನ್ ಮಾಡ್ತಾರೆ. ಸೊ ವೆರಿಫಿಕೇಶನ್ ಮಾಡಿದ ತಕ್ಷಣ ಏನು ಪ್ರಾಬ್ಲಮ್ ಇದೆ ಏನು ಇಲ್ಲ ಅನ್ನೋ ಅಂಥದ್ದನ್ನ ನೋಡ್ತಾರೆ. ಸೊ ಅದೆಲ್ಲಾನು ಕೂಡ ಸರಿಪಡಿಸಿದ್ರೆ ಆದ್ರೆ ಅಂದ್ರೆ ನೀವು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಆ ಒಟ್ಟಾರೆಯಾಗಿ ಇನ್ಕಮ್ ಟ್ಯಾಕ್ಸ್ ಪೇರ್ ಮಾಡುತ್ತಿರೋದಿಲ್ಲ ನೀವು, ಅಂಥದ್ದೇ ಏನಾದರೂ ಆಗಿದ್ದೆ ಆದ್ರೆ ನಿಮ್ಮ ಒಂದು ಗೃಹಲಕ್ಷ್ಮಿ ಸ್ಟೇಟಸ್ನಲ್ಲಿ ಬರುವಂತಹ ತಾಂತ್ರಿಕ ದೋಷದಿಂದ ಆಗಿರುವಂತಹ ಪ್ರಾಬ್ಲಮ್ ಅನ್ನ ತೆಗೆದಾಕಿಬಿಟ್ಟು ನಿಮಗೆ ಒಂದು ಪ್ರಮಾಣ ಪತ್ರವನ್ನ ಕೊಡ್ತಾರೆ. ಆ ಒಂದು ಪ್ರಮಾಣ ಪತ್ರವನ್ನ ಒರಿಜಿನಲ್ ಕಾಪಿಗಳನ್ನ ನಿಮ್ಮ ಹತ್ರ ಇಟ್ಕೊಂಡು ಅದರ ಒಂದು ಜೆರಾಕ್ಸ್ ಕಾಪಿಗಳನ್ನ ಎರಡು ಟೈಪ್ ಅನ್ನಾಗಿ ಮಾಡ್ಕೊಳ್ಬೇಕು. ಎರಡು ಜೆರಾಕ್ಸ್ ಕಾಪಿಗಳನ್ನ ತೆಗೆದುಕೊಂಡ ತಕ್ಷಣ ಆ ಒಂದು ಕಾಪಿಯನ್ನ ಆಹಾರ ಇಲಾಖೆಗೆ ಕೊಡಬೇಕಾಗತ್ತೆ. ನಿಮ್ಮ ತಾಲೂಕಿನಲ್ಲಿರುವಂತಹ ಆಹಾರ ಇಲಾಖೆಗೆ ಭೇಟಿ ನೀಡಿ, ಸೊ ಅವರಿಗೆ ಈ ರೀತಿ ಆಗಿತ್ತು, ಅದಕ್ಕೆ ಸೊಲ್ಯೂಷನ್ ಅನ್ನ ನಾವು ಆದಾಯ ತೆರಿಗೆ ಇಲಾಖೆಯಿಂದ ಪಡ್ಕೊಂಡು ಬಂದಿದ್ದೀವಿ, ಸೊ ಅದರ ಪ್ರಮಾಣ ಪತ್ರ ಕೂಡ ತಂದಿದ್ದೀವಿ ಅಂತ ಹೇಳ್ಬಿಟ್ಟು ಅದನ್ನ ಒಂದು ಆಹಾರ ಇಲಾಖೆಗೆ ಕೊಡಬೇಕಾಗತ್ತೆ. ಅವರು ಕೊಟ್ಟ ತಕ್ಷಣ ಅಲ್ಲಿ ಅವರು ಕೂಡ ಅದನ್ನ ಸಬ್ಮಿಟ್ ಮಾಡ್ಕೋತಾರೆ, ಕ್ಲಿಯರಿಟಿಯನ್ನ ಪಡ್ಕೊಳ್ತಾರೆ. ನಿಮ್ಮ ಒಂದು ಏನೇನು ಪ್ರಾಬ್ಲಮ್ ಇದೆ ಎಲ್ಲ ಚೆಕ್ ಮಾಡ್ಕೊಂಡು ಸರಿಪಡಿಸ್ಕೊಂಡು ಎಲ್ಲ ಕೂಡ ಕ್ಲಿಯರ್ ಆಗಿದ್ದೆ ಆದ್ರೆ ಓಕೆ ಅಂತ ಹೇಳ್ಬಿಟ್ಟು ನಿಮಗೆ ಅನ್ನಭಾಗ್ಯ ಯೋಜನೆ ಬರಲಿಕ್ಕೆ ಪ್ರಾರಂಭವಾಗುತ್ತೆ. ಮತ್ತೆ ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದಾಗಿದ್ದೆ ಆದರೆ ನಿಮಗೆ ವಾಪಸ್ ಸಿಗುತ್ತೆ. ಅದೇ ರೀತಿಯಾಗಿ ಈ ಕಡೆ ಇನ್ನೊಂದು ಕಾಪಿ ಇರುತ್ತಲ್ವಾ, ಅದನ್ನ ಏನ್ ಮಾಡ್ಬೇಕು, ನೀವು ನಿಮ್ಮ ತಾಲೂಕಿನಲ್ಲಿರುವಂತಹ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಹೋಗಿ ಕೊಡಬೇಕಾಗತ್ತೆ. ಕೊಟ್ಟ ತಕ್ಷಣ ಸೊ ಅವರು ಕೂಡ ಕ್ಲಿಯರಿಟಿಯನ್ನ ಪಡ್ಕೊಳ್ತಾರೆ. ಸೊ ಅವರು ಕೂಡ ಈ ರೀತಿಯಾಗಿದೆ ಅಂತ ಎಲ್ಲ ಕೂಡ ಚೆಕ್ ಮಾಡ್ಕೊಂಡು ಏನು ಪ್ರಾಬ್ಲಮ್ ಇದೆ ಅದಕ್ಕೆ ಸೊಲ್ಯೂಷನ್ ಕೊಟ್ಟು ಹಿಂದಿನ ಕಂತುಗಳು ವೇಟ್ ಮಾಡ್ತಾ ಇದ್ರೆ, ಸೊ ಪೆಂಡಿಂಗ್ ಅಂತ ಉಳಿದಿದ್ರೆ ಅದನ್ನು ಕೂಡ ಸರಿಪಡಿಸಿ ಸೊ ನಿಮ್ಮ ಒಂದು ಡಾಕ್ಯುಮೆಂಟ್ಸ್ಗಳನ್ನ ಒಂದು ಸಬ್ಮಿಟ್ ಮಾಡ್ಕೊಳ್ತಾರೆ, ಪ್ರಮಾಣ ಪತ್ರವನ್ನ ಕೂಡ ತೆಗೆದುಕೊಳ್ತಾರೆ. ಏನು ಎಲ್ಲನೂ ಕೂಡ ಕ್ಲಿಯರ್ ಆದ ತಕ್ಷಣ ನಿಮಗೆ ರೇಷನ್ ಕಾರ್ಡೇ ಸಿಕ್ಕಿರುತ್ತೆ ಇನ್ಮೇಲಿಂದ. ಮತ್ತೆ gruha lakshmi yojane ಕೂಡ ಹಣ ನಿಮ್ಮ ಖಾತೆಗೆ ಬರ್ಲಿಕ್ಕೆ ಪ್ರಾರಂಭವಾಗುತ್ತೆ. ಸೊ ಈ ರೀತಿ ನೀವು ಸೊಲ್ಯೂಷನ್ ಅನ್ನ ಪಡ್ಕೊಳ್ಬಹುದು. ಇದನ್ನ ಬಿಟ್ಟು ಇದನ್ನ ಹೊರತುಪಡಿಸಿ ಯಾವುದೇ ನಿಮಗೆ ಪ್ರಾಬ್ಲಮ್ ಆಗಿದ್ರು ಸಹಿತ ಡಿಸ್ಕ್ರಿಪ್ಷನ್ ಅಲ್ಲಿ ಇನ್ಸ್ಟಾಗ್ರಾಮ್ ಲಿಂಕ್ ಇರುತ್ತೆ ಅಥವಾ Broadcast Channel Link ಇರುತ್ತೆ. ಸೊ ಅದಕ್ಕೆ ಜಾಯಿನ್ ಆಗಿ ಸಾಕು. ಅಲ್ಲಿ ನನಗೆ ಆ ಮೆಸೇಜ್ ಮಾಡಿದ್ರೆ ಸಾಕು. ಇನ್ಸ್ಟಾಗ್ರಾಮ್ ನಲ್ಲಿ ಫಾಲೋ ಮಾಡಿರ್ಬೇಕು ಮುಖ್ಯವಾಗಿ. ಅದೇ ರೀತಿಯಾಗಿ ಬ್ರಾಡ್ಕಾಸ್ಟ್ ಚಾನಲ್ಗೂ ಕೂಡ ಜಾಯಿನ್ ಆಗಿರಬೇಕು. ಸೊ ಆಗ ಮಾತ್ರ ನನಗೆ ಮೆಸೇಜ್ ಮಾಡಿ, ಆವಾಗ ನಾನು ನಿಮಗೆ ರಿಪ್ಲೈ 100% ಕೊಟ್ಟಿರ್ತೀನಿ. ಸೊ ಒಂದು ದಿನದ ಒಳಗಾಗಿ ನಿಮಗೆ ರಿಪ್ಲೈ ಕೊಟ್ಟು ಏನಿದೆ ಅನ್ನುವಂಥದ್ದು ಕ್ವರೀಸನ್ನು ತಿಳ್ಕೊಂಡು ನಿಮಗೆ ಕ್ಲಿಯರಿಟಿಯನ್ನು ಕೊಡ್ತೀನಿ, ಓಕೆನಾ? ಸೊ ಇಷ್ಟು ಅಪ್ಡೇಟ್ ಲೇಟೆಸ್ಟ್ ಆಗಿ ಇಲ್ಲಿ ಬಂದಿತ್ತು ವೀಕ್ಷಕರೇ. 15ನೇ ಕಂತಿನ ಹಣ ಕೂಡ ಬಿಡುಗಡೆ ಆಗಲಿದೆ, 16ನೇ ಕಂತಿನ ಹಣ ಕೂಡ ಬಿಡುಗಡೆ ಆಗಲಿದೆ. ಸೊ ಏನು ಪ್ರಾಬ್ಲಮ್ ಇದೆ ಅದಕ್ಕೆ ನಾನು ಈಗಾಗಲೇ ಹೇಳಿದ್ದೀನಿ ಸೊಲ್ಯೂಷನು. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಸೊ ನಮಗೆ ಸಂಪರ್ಕಿಸಬೇಕಂದ್ರೆ ಇನ್ಸ್ಟಾಗ್ರಾಮ್ ಲಿಂಕು ಡಿಸ್ಕ್ರಿಪ್ಷನ್ ಇರುತ್ತೆ. ಇಷ್ಟು ಅಪ್ಡೇಟ್ ಸಿಕ್ಕಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.